ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರ ಸರಕು ಮತ್ತು ಸೇವಾ ತೆರಿಗೆ ಕಡಿತಗೊಳಿಸಿರುವುದನ್ನು ಕಲಬುರಗಿ ಜನತೆ ಸ್ವಾಗತಿಸಿದ್ದಾರೆ. ದೂರದರ್ಶನದೊಂದಿಗೆ ಸಂತಸ ಹಂಚಿಕೊಂಡಿರುವ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಕಿರಾಣಿ ಅಂಗಡಿ ವ್ಯಾಪಾರಿ ಅಣ್ಣಪ್ಪ ಕಂಬಾರ, ಜಿಎಸ್ಟಿ ಕಡಿತಗೊಳಿಸಿದ್ದರಿಂದ ತಮ್ಮ ವ್ಯಾಪಾರ ಮತ್ತಷ್ಟು ಹೆಚ್ಚಾಗಲಿದೆ ಎಂದು ಹೇಳಿದರು.
ಯಾವುದೇ ಆಗಲಿ ಅಂತ ಇದರಲ್ಲಿ ಕಮ್ಮಿ ಮಾಡಿದಕ್ಕಾಗಿ ನಮ್ಗೂ ಒಂದು ಹೊಡೆತ ಬೀಳಂಗಿಲ್ಲ, ವ್ಯಾಪಾರಸ್ಥರಿಗೂ ಒಂದು ಇದು ಆಗಂಗಿಲ್ಲ ಮತ್ತು ಕೆಲವೊಂದು ರೈತರಿಗೆ ಕೂಡ ಒಂದು ಒಳ್ಳೇದು ಆಗ್ತದ. ಆ ವಿಷಯದ ಬಾರ್ಯದಾಗ ಇವತ್ತ ಕೇಂದ್ರ ಸರ್ಕಾರದವರಿಗೆ ನಾನು ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಹೇಳುತ್ತಾ.
ಸಿಮೆಂಟ್ ಮತ್ತು ಬಣ್ಣದ ವ್ಯಾಪಾರಿ ವಿಶ್ವನಾಥ ಪೂಜಾರಿ, ಜಿಎಸ್ಟಿ ಸುಧಾರಣೆಗೊಳಿಸಿರುವುದರಿಂದ ಸ್ವ ಉದ್ಯೋಗ ಮಾಡುವವರಿಗೆ ಸಾಕಷ್ಟು ಪ್ರಯೋಜನವಾಗಲಿದೆ ಎಂದು ತಿಳಿಸಿದರು.
ಕೇಂದ್ರ ಸರ್ಕಾರ ಏನಪ್ಪಾ ಅಂತಂದ್ರೆ ಬಡ ರೈತರ ಸಲುವಾಗಿ ಎಲ್ಲರಿಗೂ ಅನುಕೂಲ ಆಗುವಂತೆ ಸರ್ಕಾರ ಒಂದು ಒಳ್ಳೆಯ ಕಾರ್ಯವನ್ನು ಕೈಗೊಂಡಿದೆ. ಇದು ಎಲ್ಲರಿಗೂ, ಎಲ್ಲ ಗ್ರಾಹಕರಿಗೂ, ಎಲ್ಲ ವ್ಯಾಪಾರಸ್ಥರಿಗೂ, ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೂ ಎಲ್ಲರಿಗೂ ಮುಟ್ಲಿ ಅಂತಕ್ಕಂಥ ಒಂದು ನನ್ನ ಆಶೆ ಇರುತ್ತದೆ.
ಪ್ರಗತಿಪರ ರೈತ ಶಿವರಾಜ್ ಕುಮಾರ, ಇದೊಂದು ಐತಿಹಾಸಿಕ ನಿರ್ಧಾರವಾಗಿದ್ದು ಜನಸಾಮಾನ್ಯರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದರು.
ಜನ ಇನ್ಸೂರೆನ್ಸ್ ಮಾಡಿಸ್ಕೋಬೇಕು, ಯಾಕಂದ್ರೆ ಲೈಫಲ್ಲಿ ನಾಳೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಂಥವ್ರಿಗೆ ಇನ್ಸೂರೆನ್ಸ್ ಏನ್ ಮಾಡಿದರೆ ಯಾವುದೇ GST ಇಲ್ಲ, ನಿಲ್ಲ ಅಂತ ಮಾಡಿದ್ದಾರೆ. ಟ್ಯಾಬ್ಲೆಟ್ ಅಲ್ಲಿ, ಥರ್ಮೋಮೀಟರ್ ಏನೇ ತಗೊಳ್ಳಿ ಅದಕ್ಕೂ ಇದೆ. ಮತ್ತೆ ಇದೇನೋ ಅಗ್ರಿಕಲ್ಚರ್ ಟ್ರ್ಯಾಕ್ಟರ್ ಆಗಲಿ, ಮತ್ತೆ ಟ್ರ್ಯಾಕ್ಟರ್ ಪಾರ್ಟ್ಸ್ ಆಗಲಿ, ಮತ್ತೆ ಅಗ್ರಿಕಲ್ಚರ್ ಏನು ಬೇಕಂತ ವಸ್ತುಗಳನ್ನ ತಗೋಬೇಕಾದ್ರು ಮೊದಲೆಷ್ಟಿತ್ತು 18% ಇತ್ತು. ಬಟ್ ಇವಾಗ ಅದೆಲ್ಲ ನಿಲ್ ಮಾಡಿದರೆ ಕೆಲವೊಂದು 5% ಮಾಡಿದ್ದಾರೆ ಅಷ್ಟೇ.